ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಲೆಟ್ಸ್ ಬಿಗಿನ್ ದ ವಿಡಿಯೋ ಫಸ್ಟ್ ಸೆಂಟೆನ್ಸ್ ಏನನ್ನು ಕದಿಯಬೇಡ ಅಂತ ಯಾರಿಗಾದರೂ ಹೇಳುವಾಗ ಡೋಂಟ್ ಸ್ಟೀಲ್ ಎನಿಥಿಂಗ್ ಡೋಂಟ್ ಸ್ಟೀಲ್ ಎನಿಥಿಂಗ್ ನಮ್ಮಲ್ಲಿ ದಿನಸಿ ಖಾಲಿಯಾಗಿದೆ ವಿ ಹ್ಯಾವ್ ರನ್ ಔಟ್ ಆಫ್ ಗ್ರಾಸರೀಸ್ ವಿ ಹ್ಯಾವ್ ರನ್ ಔಟ್ ಆಫ್ ಗ್ರಾಸರೀಸ್ ನಾವು ದಿನಸಿ ತರಬೇಕು ವಿ ಹ್ಯಾವ್ ಟು ಬ್ರಿಂಗ್ ಗ್ರೋಝರೀಸ್ ವಿ ಹ್ಯಾವ್ ಟು ಬ್ರಿಂಗ್ ಗ್ರೋಝರೀಸ್ ಸುಳ್ಳು ಹೇಳಬೇಡ ಡೋಂಟ್ ಲೈ ಸ್ವಲ್ಪ ತಾಳ್ಮೆಯಿಂದಿರಿ ಜಸ್ಟ್ ಹ್ಯಾವ್ ಅ ಲಿಟಲ್ ಪೇಶನ್ಸ್ ಜಸ್ಟ್ ಹ್ಯಾವ್ ಅ ಲಿಟಲ್ ಪೇಶನ್ಸ್ ನನ್ನನ್ನು ತೊಂದರೆಗೆ ಸಿಲುಕಿಸಬೇಡ ಅಂತ ಹೇಳುವಾಗ ಡೋಂಟ್ ಗೆಟ್ ಮೀ ಇನ್ ಟ್ರಬಲ್ ಡೋಂಟ್ ಗೆಟ್ ಮೀ ಇನ್ ಟ್ರಬಲ್ ನೀವು ಅದನ್ನು ಮರೆತಿದ್ದೀರಿ ಯು ಹ್ಯಾಡ್ ಫಾರ್ ಗೊಟನ್ ದ್ಯಾಟ್ ಯು ಹ್ಯಾಡ್ ಫಾರ್ ದ್ಯಾಟ್ ನೇರವಾಗಿ ವಿಷಯಕ್ಕೆ ಬಾ ಅಂತ ಹೇಳುವಾಗ ಗೆಟ್ ಟು ದಿ ಪಾಯಿಂಟ್ ಗೆಟ್ ಟು ದಿ ಪಾಯಿಂಟ್ ಮಗುವನ್ನು ಮಲಗಿಸು ಪುಟ್ ದ ಬೇಬಿ ಟು ಸ್ಲೀಪ್ ಪುಟ್ ದ ಬೇಬಿ ಟು ಸ್ಲೀಪ್ ನನ್ನನ್ನು ಐದು ಗಂಟೆಗೆ ಎಬ್ಬಿಸು ವೇಕ್ ಮಿ ಅಪ್ ಆ್ಯಟ್ ಫೈವ್ ವೇಕ್ ಮಿ ಅಪ್ ಆ್ಯಟ್ ಫೈವ್ ಅವನು ಕುಂಟುತ್ತಿದ್ದನು ಇ ವಾಸ್ ಲಿಂಪಿಂಗ್ ಇ ವಾಸ್ ಲಿಂಪಿಂಗ್ ನಾನು ಹೆದರಿದ್ದೆ ಅಥವಾ ಭಯಗೊಂಡಿದ್ದೆ ಐ ವಾಸ್ ಸ್ಕೇಲ್ಡ್ ಐ ವಾಸ್ ಸ್ಕೇಲ್ಡ್ ನಿನಗೆ ತಲೆಯಾಡಿಸುವುದಷ್ಟೇ ಗೊತ್ತು ಅಂತ ಹೇಳುವಾಗ ಯು ಜಸ್ಟ್ ನೋ ನೋಡಿಂಗ್ ಯು ಜಸ್ಟ್ ನೋ ನೋಡಿಂಗ್ ಇವತ್ತಿಗೆ ಇಷ್ಟೇ ಸಾಕು ದ್ಯಾಟ್ಸ್ ಎನಫ್ ಫಾರ್ ಟುಡೇ ದ್ಯಾಟ್ಸ್ ಎನಫ್ ಫಾರ್ ಟುಡೇ ಕತ್ತಲು ಆಗುತ್ತಾ ಇದೆ ಇಟ್ ಈಸ್ ಗೆಟಿಂಗ್ ಡಾರ್ಕ್ ಇಟ್ ಈಸ್ ಗೆಟಿಂಗ್ ಡಾರ್ಕ್ ನೀನು ಮತ್ತೇನು ತಿಂತೀಯ ವಾಟ್ ಎಲ್ಸ್ ಡು ಯು ಈಟ್ ವಾಟ್ ಎಲ್ಸ್ ಡು ಯು ಈಟ್ ನಿನಗೆ ಮತ್ತೇನು ಬೇಕು ಅಂತ ಕೇಳುವಾಗ ವಾಟ್ ಎಲ್ಸ್ ಡು ಯು ವಾಂಟ್ ವಾಟ್ ಎಲ್ಸ್ ಡು ಯು ವಾಂಟ್ ನೀನು ನಡ್ಕೊಂಡು ಹೋಗ್ತಿದ್ದೀಯಾ আৰ গোয়িং বাই ৱাকু গোয়িং বাই ৱাক নানু ই নেমাৰ ঐ হা সলীপ নাট সীপ